ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಮತ್ತು ಆದೀಶ್ವರ ಅವರ ನಡುವೆ ಪ್ರೀತಿ ಅಂತಕ್ಕಂಥದ್ದು ಮೊಳಕೆ ಹೊಡೆಯುತ್ತದೆ. ಇದರ ನಡುವೆ ತಾಂಡವ ಎಂಟ್ರಿ ಆಗ್ತದೆ. ಆತ ಕಡೆ ಮೀನಾಕ್ಷಿ ಪೂಜಾಗೆ ಕಾಟ ಕೊಡೋಕೆ ಶುರು ಮಾಡ್ಕೊತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕೊನೆಗೂ ಪೂಜಾ ಮತ್ತು ಕಿಶನ್ ಮದುವೆ ಆಗೇ ಬಿಡ್ತು. ಸಾಕಷ್ಟು ಅಡ್ಡಿ ಆತಂಕಗಳ ನಡುವೆ ಕೂಡ ಭಾಗ್ಯ ಪೂಜಾ ಮದುವೆ ಮಾಡಿಸೋದ್ರಲ್ಲಿ ನಿಜವಾಗ್ಲೂ ಕೂಡ ಮೇಲುಗೈಯನ್ನು ಸಾಧಿಸೇ ಬಿಟ್ಟರು. ಒಮ್ಮೆಲೆ ಮದುವೆ ಮುರಿಯೋದಕ್ಕೆ ಭಾಗ್ಯನೇ ಮುಂದಾಗಿದ್ರು. ಆದರೆ ಮದುವೆ ಮುರಿತೀನಿ ಅಂತ ಹೇಳ್ತಿದ್ದಂಥ ಆದೀಶ್ವರ್ಯ ಕೊನೆಗೆ ಭಾಗ್ಯ ಮುಂದೆ ಮಂಡಿ ಊರಿ ಕ್ಷಮೆ ಕೇಳಿ ಮೀನಾಕ್ಷಿ ಕನಿಕಾಯಿಂದನೂ ಕೂಡ ಕ್ಷಮೆ ಕೇಳಿಸಿ ಕೊನೆಗೂ ಪೂಜಾ ಮತ್ತು ಕಿಶನ್ ಮದುವೆ ಮಾಡಿಸ್ಬಿಟ್ರು. ಈ ಕಡೆ ಪೂಜಾ ಗಂಡನ ಮನೆಗೆ ಹೋಗಿದ್ದಾಳೆ. ಈ ಕಡೆ ಅಕ್ಕಂಗೆ ತಂಗಿದೇ ಚಿಂತೆ ಆಗ್ಬಿಟ್ಟಿದೆ. ಊಟ ಕೂತ್ಕೊಂಡ್ರು ಊಟ ಒಳಗಡೆ ಸೇರ್ತಿಲ್ಲ. ಅಲ್ಲಿ ನನ್ನ ತಂಗಿ ಹೇಗಿದ್ದಾಳೋ, ಊಟ ಮಾಡಿದ್ಲು ಇಲ್ವೋ, ನಿಜವಾಗ್ಲೂ ಅವಳಿಗೆ ಮುಜುಗರ ಆಗುತ್ತೆ ಕೇಳೋದಕ್ಕೆ. ನಾನು ಕೂಡ ಊಟ ಇಟ್ಟಿದ್ದೆ, ಬಟ್ ಅವಳಿಗೆ ಹೇಳೋದನ್ನೇ ಮರ್ತು ಬಿಟ್ನಲ್ಲ, ಏನು ಮಾಡಲಿ ನಾನು ಅಂತ ಯೋಚನೆ ಮಾಡ್ತಿದ್ದಾರೆ. ಭಾಗ್ಯ, ನನ್ನ ಮನೇಲಿ ನನ್ನ ತಂಗಿ ಎಷ್ಟು ಖುಷಿಯಾಗಿದ್ಲು ಅಷ್ಟೇ ಖುಷಿಯಾಗಿರೋ ರೀತಿ ಮಾಡಪ್ಪ ತಂದ. ಕಿಶನ್ ತುಂಬ ಒಳ್ಳೆಯ ಹುಡುಗ, ನನ್ನ ತಂಗಿಯಲ್ಲಿ ಚೆನ್ನಾಗಿರ್ತಾಳೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಅವಳು ಏನೇ ತಪ್ಪು ಮಾಡಿದ್ರು ಕೂಡ ಹೊಟ್ಟೆ ಹಾಕೊಂಡು ನನ್ನ ಬದುಕನ್ನು ಅವಳು ಬದುಕಾಗಿ ಮಾಡಬೇಡ. ಖಂಡಿತವಾಗ್ಲೂ ನಾನು ಅನುಭವಿಸಿರೋ ಕಷ್ಟ ನನ್ನ ತಂಗಿ ಅನುಭವಿಸಬಾರ್ದು, ಖಂಡಿತ ಅವಳು ಬದುಕು ಚೆನ್ನಾಗಿರಬೇಕು ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತಾರೆ. ಆ ಕಡೆ ಪೂಜಾಗೆ ನಿಜವಾಗ್ಲೂ ಹೊಟ್ಟೆ ಹಸಿವು ಶುರುವಾಗುತ್ತೆ. ಮನೆಯವ್ರ ಹತ್ರ ಹೇಗೋ ಕೇಳೋದು ಶಾಸ್ತ್ರ ಇದೆ, ಈ ಕಡೆ ಹೊಟ್ಟೆ ಬೇರೆ ಹಸುವಾಗ್ತದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೆ ಬಟ್ಟೆಗಳನ್ನ ಮಡ್ಚಿಡೋಣ ಅಂತ ಹೋದಾಗ ಅಲ್ಲಿ ಬ್ರೀಫ್ ಕೇಸಲ್ಲಿ ಊಟ ಇರುತ್ತೆ. ಅದನ್ನು ನೋಡಿದೆ, ಅಕ್ಕನೇ ಈ ರೀತಿ ಮಡಗಿರೋದು ನನಗೆ ಗೊತ್ತಾಗ ಕೊನೆಗೂ ನಿನ್ನ ಋಣದಲ್ಲಿ ಇಲ್ಲೂ ಇದ್ಬಿಟ್ನಲ್ಲ ನಾನು, ನಿಜವಾಗ್ಲೂ ನನಗೆ ಹೊಟ್ಟೆ ಹಸುವಾಗತ್ತೆ ಅಂತ ಹೇಳಿ ಊಟ ಇಟ್ಟಿದ್ಯಾ ನೀನು ಅಂತ ಹೇಳಿ ತುಂಬ ಪ್ರೀತಿಯಿಂದ ಅಕ್ಕ ಇಟ್ಟಿದ್ದಂಥ ಊಟವನ್ನು ತಿಂತಾಳೆ. ಜೊತೆಗೆ ದೇವ್ರ ಹತ್ರ ಕೂಡ ಕೇಳ್ಕೊತಾಳೆ, ನನ್ನ ಅಕ್ಕಂಗೆ ಯಾವುದೇ ರೀತಿ ತೊಂದರೆ ಆಗದೆ ಇರಲಿ, ನನ್ನ ಅಕ್ಕ ಚೆನ್ನಾಗಿರಬೇಕು, ಜೀವನದಲ್ಲಿ ತುಂಬ ಕಷ್ಟ ಅನುಭವಿಸಿದಾಳೆ, ಇನ್ನು ಮುಂದೆನಾದರೂ ಅವಳ ಬದುಕು ಚೆನ್ನಾಗಿರಬೇಕು ದೇವ್ರೆ ಅಂತ ಆಕೆ ಕೂಡ ದೇವ್ರ ಹತ್ರ ಕೇಳ್ಕೊತಾರೆ. ಈ ಕಡೆ ಸುನಂದ್ ಅವ್ರಿಗಂತೂ ತನ್ನ ಮಗಳದೇ ಚಿಂತೆ ಆಗ್ಬಿಟ್ಟಿದೆ. ಈ ಕಡೆ ತನ್ನ ಪೂಜಾ ಹೇಗಿರ್ತಾಳೋ ಏನೋ, ಅಲ್ಲಿ ಮೀನಾಕ್ಷಿ ಮತ್ತು ಕನಿಕಾ ಅವರು ಸರಿ ಇಲ್ಲ ಅಂದಾಗ ಅಯ್ಯೋ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ ಅಮ್ಮ, ನಮಗೂ ಕೂಡ ಮೊದಲು ಅದೇ ಆಲೋಚನೆ ಇತ್ತಲ್ವ. ಆದರೆ ಆದೀಶ್ವರ್ ಅವರು ಆ ಮನೇಲಿ ಎಲ್ಲವನ್ನ ಕೂಡ ಮುಂದಾಳತ್ವದಲ್ಲಿ ನೋಡ್ಕೊಳ್ಳೋದು, ಆದರೆ ಅವರೇ ಇವತ್ತು ಮದುವೆನ ಮುಂದೆ ನಿಂತು ಮಾಡಿಸಿದ್ದಾರೆ ಅಂದಮೇಲೆ ಖಂಡಿತ ನಮ್ಮ ಪೂಜಾ ಅಲ್ಲಿ ಚೆನ್ನಾಗಿದ್ದೇ ಇರ್ತಾಳೆ, ಏನು ಯೋಚನೆ ಮಾಡಬೇಡಿ ಅಂತ ಧೈರ್ಯವನ್ನು ಹೇಳ್ತಾರೆ ಇಲ್ಲಿ ಭಾಗ್ಯ ಅವರು ಸುನಂದ್ ಅವ್ರಿಗೆ. ಈ ಕಡೆ ಕುಸುಮ ಅವ್ರು ಕೂಡ ಏನ್ರಿ ಸುನಂದ, ನಮ್ಮ ಪೂಜಾ ನನ್ನ ಒಂದು ಗರಡಿಲಿ ಬೆಳೆದಿರ್ತಕ್ಕಂಥವಳು, ಆ ಮೀನಾಕ್ಷಿ ಕನ್ನಿಕಾ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಅವ್ರಿಗೆ ಖಡಕ್ಕಾಗಿ ಪಾಠ ಕಲಿಸೋದವಳು ಗೊತ್ತಿದೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಕುಸುಮ ಅವ್ರು ಕೂಡ ಹೇಳ್ತಾರೆ. ನಂತರ ಭಾಗ್ಯ, ನನಗೆ ತುಂಬ ಹೆಮ್ಮೆ ಆಗ್ತಿದೆ ಮಗಳೇ, ನೀನು ನನ್ನ ಮನೆಗೆ ಗಂಡು ಮಗ ಇದ್ದಾಗ ನಿಜವಾಗ್ಲೂ ಗಂಡು ಮಕ್ಳಿದ್ದಿದ್ರು ಈ ರೀತಿ ಮದುವೆ ಮಾಡ್ತಿರ್ಲಿಲ್ವೇನೋ, ಆದರೆ ನೀನು ಮುಂದೆ ನಿಂತು ಎಲ್ಲ ಜವಾಬ್ದಾರಿ ತೊಗೊಂಡು ಮದುವೆ ಮಾಡಿಸಿದ್ಯಾ, ನಿಜವಾಗ್ಲೂ ನಿನಗೆ ಎಷ್ಟು thanks ಹೇಳಿದ್ರು ಕೂಡ ಸಾಕಾಗೋದಿಲ್ಲ. ನಾನು ನಿನಗೆ ಹೊಡೆದಿದ್ದೀನಿ, ಬೈದಿದ್ದೀನಿ, ನಿನ್ನ ಮನಸ್ಸಿಗೆ ಕಾಸೆ ಆಗಿದೆ ಅಲ್ವಾ ಅಂತ ಕೇಳ್ತಿದ್ರೆ, ಅಯ್ಯೋ ಅಮ್ಮ, ನಿನ್ನ ಹೆತ್ತ ತಾಯಿ, ನಿನ್ಗೆ ಅದೆಲ್ಲ ಅಧಿಕಾರ ಇರುತ್ತೆ, ಅದರಲ್ಲಿ ಏನಿದೆ ತಪ್ಪು, ನಿನಗೆ ಆ ಕ್ಷಣದಲ್ಲಿ ಆ ರೀತಿ ಅನಿಸಿರುತ್ತೆ ಮಗಳ ಮದುವೆ ನಿಂತು ಹೋಗ್ಬಿಡುತ್ತೆ ಅಂತ, ಅದಕ್ಕೋಸ್ಕರ ಪೂಜಾ ಮದುವೆ ಆಗಲಿ ಅಂತ ನೀನು ಆ ರೀತಿ ಯೋಚನೆ ಮಾಡಿರ್ತೀಯ ಅಷ್ಟೇ, ನನಗೆ ಯಾವುದೇ ರೀತಿ ಬೇಜಾರಿಲ್ಲ ಅಂತ ಹೇಳ್ತಿದ್ದಾರೆ. ನೀನೀಗ ಸಾಲ ಎಲ್ಲ ತೀರಿಸ್ಬೇಕಲ್ವ, ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಸುನಂದವರು. ಅಯ್ಯೋ ಸುನಂದವರ, ನನ್ನ ಸೊಸೆ ಏನೇ ಮಾಡಿದ್ರು ಕರೆಕ್ಟಾಗೆ ಮಾಡ್ತಾಳೆ, ಅವಳಿಗೆ ಏನೇ ಮಾಡಿದ್ರು ಎಲ್ಲವನ್ನ ಕೂಡ ತೀರಿಸೋದು ಎಲ್ಲ ಕೂಡ ಗೊತ್ತದೆ, ನೀವೇನು ಯೋಚನೆ ಮಾಡಬೇಡಿ, ನಮ್ಮ ಭಾಗ್ಯ ಎಲ್ಲವನ್ನ ಕೂಡ ಹ್ಯಾಂಡಲ್ ಮಾಡ್ತಾಳೆ ಅಂತ ಹೇಳ್ತಾರೆ. ತದನಂತರ ಇತ್ತ ಕಡೆ ಕಿಶನ್ ಮತ್ತು ಪೂಜಾ ಇಬ್ಬರನ್ನ ಕೂಡ ಒಂದು ಶಾಸ್ತ್ರವನ್ನು ಮಾಡಿ ರೂಮಿಗೆ ಬಿಡ್ತಾರೆ. ತದನಂತರ ಈ ಕಡೆ ಕಿಶನ್ನ ಗೋಳಿಕೋಬೇಕು ಅಂತ ಪೂಜಾ ತನಗೆ ಹರ್ಟ್ ಆದಾಗೆ ನಟಿಸ್ತಾರೆ. ಈ ಕಡೆ ನಿಜವಾಗ್ಲೂ ಪೂಜಾಗೆ ಸ್ವಲ್ಪ ಒಂದು ತಾಗಿ ಸ್ವಲ್ಪ ಹಣೆಗೆ ಕಣಿಗೆ ನೋವಾದ ತಕ್ಷಣ ಇಲ್ಲಿ ಕಿಶನ್ ಒಂದು ರೀತಿ ಕಸವಿಸಿ ಆಗಿಬಿಡ್ತಾರೆ. ಪೂಜಾಗೆ ಸ್ವಲ್ಪ ನೋವಾದರೂ ಕೂಡ ಕಿಶನ್ಗೆ ತಡ್ಕೊಳಕ್ಕಾಗೋದಿಲ್ಲ. ಅದೇ ಕಾರಣಕ್ಕೋಸ್ಕರ ಪೂಜಾ ದಯವಿಟ್ಟು ಇನ್ನು ಮುಂದೆ ಈ ರೀತಿಯೆಲ್ಲ ಮಾಡಬೇಡ, ನಿನಗೆ ಸ್ವಲ್ಪ ನೋವಾದರೂ ನನ್ನಿಂದ ಸಹಿಸೋಕ್ಕಾಗೋದಿಲ್ಲ ಅಂತ ಕಿಶನ್ ಹೇಳ್ತಾರೆ. ಪೂಜಾ ಜಸ್ಟ್ ಅದು ತಮಾಷೆ ಮಾಡಿರ್ತಾಳೆ, ಇನ್ನು ಮುಂದೆ ತಮಾಷೆಗೂ ಈ ರೀತಿಯೆಲ್ಲ ಮಾಡಬೇಡ ಅಂತ ಕಿಶನ್ ರಿಕ್ವೆಸ್ಟ್ ಮಾಡ್ಕೋತಾರೆ. ತದನಂತರ ಇತ್ತ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಆ ಕಡೆ ಭಾಗ್ಯ ಅವ್ರ ಮನೇಲಿ, ಈ ಕಡೆ ಪೂಜಾ ಇಬ್ಬರು ಕೂಡ ಎದ್ದು ಮನೆ ಮುಂದೆ ರಂಗೋಲಿ ಹಾಕ್ತಿದ್ದಾರೆ. ಪೂಜಾಗೆ ಯಾವುದೂ ಕೂಡ ಗೊತ್ತಿಲ್ಲ, ಹಾಗಾಗಿ ವಿಡಿಯೋ ಕಾಲಿಂಗ್ ಮುಖಾಂತರ ಭಾಗ್ಯ ಪೂಜಾಗೆ ಹೇಳಿ ಇನ್ನು ಮುಂದೆ ಬೇಗ ಎದ್ದೇಳಬೇಕು, ಈ ರೀತಿ ರಂಗೋಲಿ ಹಾಕಬೇಕು ಅಂತ ಹೇಳಿ ಕಲಿಸ್ಕೊಡ್ತಿದ್ದಾರೆ. ಆ ಮನೆ ಜವಾಬ್ದಾರಿ ನಿಂದು ಅಂತೆಲ್ಲ ಹೇಳ್ತಿದ್ದಾರೆ. ಅಯ್ಯೋ ಅಕ್ಕ ಇಷ್ಟೆಲ್ಲ ಮಾಡಬೇಕಾ ಅಂದಾಗ ಮಾಡಬೇಕು ಪೂಜಾ ಅಂತ ಹೇಳ್ತಾರೆ. ಸರಿ ಅಕ್ಕ, ಇವತ್ತು ನಾನು ಈ ಮನೆಗೆ ಸೊಸೆ ಆಗಿದ್ದೀನಿ ಅಂದರೆ ಅದು ನಿನ್ನ ತಂಗಿ ಅನ್ನೋ ಕಾರಣಕ್ಕಷ್ಟೇ, ಖಂಡಿತ ನಿನ್ನ ಹೆಸರನ್ನು ನಾನು ಉಳಿಸೇ ಉಳಿಸ್ತೀನಿ ಅಂತ ಹೇಳಿ ಪೂಜಾ ರಂಗೋಲಿ ಹಾಕ್ತಾಳೆ. ನಂತರ ದೇವ್ರ ಪೂಜೆಯನ್ನು ಮಾಡ್ತಿದ್ದಾಳೆ, ತುಳಸಿ ಪೂಜೆಯನ್ನು ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಕಾಮತ್ ಅವರು ಬಂದಿದೆ, ಎಷ್ಟು ವರ್ಷಗಳಾಯಿತು ನನ್ನ ಹೆಂಡತಿ ಇದ್ದಾಗ ಇದನ್ನೆಲ್ಲ ನೋಡಿದ್ದು, ಈಗ ಎಷ್ಟು ದಿನಗಳಾಗಿತ್ತು ಇದನ್ನೆಲ್ಲವನ್ನ ನೋಡಿ ಖುಷಿ ಆಗ್ತದೆ ತುಂಬ ಇದನ್ನೆಲ್ಲ ನೋಡ್ತಿದ್ರೆ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಮೀನಾಕ್ಷಿ ಕಾಫಿ ಮತ್ತು ಪೇಪರ್ ಕೊಡೋಕೆ ಬಂದಾಗ ಮೀನಾಕ್ಷಿ ನೋಡು ಎಷ್ಟು ದಿನ ಆಗಿತ್ತು ನಿಮ್ಮ ಅತ್ತಿಗೆ ಇದ್ದಾಗ ಇದನ್ನೆಲ್ಲ ಮಾಡ್ತಿದ್ದಿದ್ದು, ಇವತ್ತು ಎಷ್ಟು ಖುಷಿ ಆಗ್ತದೆ, ಇದಕ್ಕೆ ನಾನು ಭಾಗ್ಯ ತಂಗಿನ ನನ್ನ ಮನೆ ಸೊಸೆಯಾಗಿ ಬರಬೇಕು ಅಂದಿದ್ದು ಗೊತ್ತಾಯ್ತಾ, ಈಗಲಾದರೂ ನನ್ನ ಆಯ್ಕೆ ಎಷ್ಟು ಚಂದ ಇದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಮೀನಾಕ್ಷಿ ಅಂತೂ ಉರ್ತೋಗ್ಬಿಡ್ತಾರೆ. ಭಾಗ್ಯ ಭಾಗ್ಯ ಭಾಗ್ಯ, ಎಲ್ಲಿ ಹೋದ್ರೂ ಭಾಗ್ಯ ಧ್ವನಿನೇ ಕೇಳಿಸ್ತದ. ಖಂಡಿತವಾಗ್ಲೂ ಕೂಡ ನಾನಂತೂ ಇನ್ನು ಮುಂದೆ ಸುಮ್ಮನಿರೋಕೆ ಸಾಧ್ಯನೇ ಇಲ್ಲ. ಕಿಶನ್ ಕೈ ತಪ್ಪಿ ಹೋಗ್ತಾನೆ. ಈ ಕಡೆ ಪೂಜಾ ಅಬ್ಬರ ಜೋರಾಗಿದೆ. ಆ ಭಾಗ್ಯ ಹೆಸರು ಎಲ್ಲ ಕಡೆ ಗುನ್ಗುನ್ಗಿಸ್ತದೆ. ಅದಿ ಮದುವೆ ನಿಲ್ಲಿಸ್ತಾನೆ ಅನ್ಕೊಂಡ್ರೆ ಅವನು ಭಾಗ್ಯ ಮುಂದೆ ಮಂಡಿ ಊರಿ ಕ್ಷಮೆ ಕೇಳಿ ಮದುವೆ ಮಾಡಿಸ್ಬಿಟ್ಟ. ಎಲ್ಲದಕ್ಕೂ ಕೂಡ ನಾನು ಉತ್ತರ ಕೊಟ್ಟೇ ಕೊಡ್ತೀನಿ ಅಂತ ಮೀನಾಕ್ಷಿ ಅನ್ಕೋತಿದ್ದಾರೆ. ನಂತರ ಇತ್ತ ಕಡೆ ಭಾಗ್ಯಗೆ ಯಾವುದೋ ಒಂದು ಆರ್ಡರ್ ಸಿಕ್ಕಿದೆ. ಒಂದು ಸ್ವಲ್ಪ ಆಗಿದ್ರೆ ಯಾವುದೋ ಹುಡುಗನ ಕರೆದು ಕೊಟ್ಬಿಡ್ತಿದ್ರು, ಬಟ್ ತುಂಬ ಆರ್ಡರ್ಸ್ ಬಂದಿರೋದ್ರಿಂದ ಭಾಗ್ಯನೇ ಡೆಲಿವರಿ ಕೊಡಬೇಕಾಗದ, ಅದೇ ಕಾರಣಕ್ಕೆ ಭಾಗ್ಯನೇ ಅಲ್ಲಿ ಹೋಗ್ತಿದ್ದಾರೆ. ಬಟ್ ಇಲ್ಲಿ ಕುಸುಮ ಅವ್ರಿಗಂತೂ ಪೂಜಾಗೆ ಅಡುಗೆದೇ ಚಿಂತೆ ಆಗ್ಬಿಟ್ಟಿದೆ. ಪೂಜಾಗೆ ಅಡುಗೆ ಬರಲ್ಲ, ಏನು ಮಾಡ್ತಾಳೋ ಏನು ಅಂತ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಒಂದು 4 ದಿನ ಕಷ್ಟ ಆಗುತ್ತೆ, ನಂತರ ಅವಳೇ ಎಲ್ಲ ಹೊಂದ್ಕೊಂಡು ಅಚ್ಚುಕಟ್ಟಾಗಿ ಅಡುಗೆ ಮಾಡ್ತಾಳೆ, ಅತ್ತೆಮ್ಮ ನೀವೇನು ಯೋಚನೆ ಮಾಡಬೇಡಿ ಅಂತ ಕೂಡ ಭಾಗ್ಯ ಹೇಳ್ತಿದ್ದಾರೆ. ನಂತರ ಇಲ್ಲಿ ಪೂಜಾ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡಿ ಎಲ್ರಿಗೂ ಕೂಡ ಮಂಗಳಾರತಿಯನ್ನು ಕೊಡ್ತಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ ಮಗಳ.
ಈ ರೀತಿ ಎಲ್ಲ ಪೂಜೆ ಮಾಡಿ ನಮ್ಮ ಮನೇಲಿ ಎಷ್ಟು ದಿನ ಆಗುತ್ತೋ, ನಿಜವಾಗ್ಲೂ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ನಂತರ ಆಶೀರ್ವಾದವನ್ನು ಕೂಡ ಪೂಜಾ ತಗೋತಾಳೆ. ನಂತರ ಇಲ್ಲಿ ಆ ಕಾಮತ್ ಅವರು ತಿಂಡಿ ಮಾಡ್ಕೊಂಡು ಹೋಗ್ಬಿಡ್ತೇನೆ, ನಂಗೆ ಮೀಟಿಂಗ್ ಇದೆ ಅಂದಾಗ ತಿಂಡಿ ಆಗಿಲ್ಲ ಅಂತ ಶೆಫ್ ಹೇಳ್ತಾರೆ. ಏನದು ಇಷ್ಟೊತ್ತಿಗೆ ತಿಂಡಿ ಆಗಬೇಕಿತ್ತಲ್ವ, ಯಾವಾಗಲೂ ಅಪ್ಪ ಇದೇ ಟೈಮ್ಗಲ್ವ ತಿಂಡಿ ತಿಂತಿದ್ದೆಂದು ಅಂತ ಅದಕ್ಕೆ ಕಾಮತ್ ಕೇಳಿದ್ದಕ್ಕೆ, ಹೌದು ಸರ್, ಬಟ್ ಮೀನಾಕ್ಷಿ ಮೇಡಮ್ ಇವತ್ತು ಅಡುಗೆ ಮಾಡಬೇಡಿ ಅಂದರು, ಅದಕ್ಕೆ ನಾವು ಯಾವುದೇ ರೀತಿ ತಿಂಡಿ ಮಾಡಿಲ್ಲ ಅಂತ ಹೇಳಿದಾಗ ಈ ಕಡೆ ಯಾಕತ್ತೆ ಅಂತ ಮೀನಾಕ್ಷಿ ಅವ್ರನ್ನ ಕೇಳ್ತಾರೆ. ಅದೇ ಅದು ಯಾಕೂ ಇಲ್ಲ, ಅದೇ ಇವತ್ತು ಪೂಜಾ ಮನೆಗೆ ಬಂದಿದ್ದಾಳೆ, ಪೂಜಾನೇ ಮಾಡಲಿ ಅನ್ನೋದು ನನ್ನ ಆಸೆ, ಅದೇ ಕಾರಣಕ್ಕೆ ಅಂತಾರೆ. ಅವ್ರಿಗೆ ಗೊತ್ತು ತುಂಬ ಚೆನ್ನಾಗಿ ಪೂಜಾಗೆ ಅಡುಗೆ ಗಿಡ್ಗೆ ಬರಲ್ಲ, ಖಂಡಿತವಾಗ್ಲೂ ಈಗ ಎಡವಟ್ಟು ಮಾಡ್ತಾಳೆ, ಅದ್ರ ಮುಖಾಂತರ ಇವಳನ್ನ ಕಾಟ ಕೊಡಬೇಕು ಅಂತ, ಅದೇ ಕಾರಣಕ್ಕೆ ಈ ರೀತಿ ಮಾಡ್ತಾರೆ. ಈ ಕಡೆ ಪೂಜಾಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಹಾಗಿದ್ರೆ ಅಕ್ಕ ಅತ್ತೆನ ಕೇಳ್ಕೊಂಡಿದ್ದೆ ಪೂಜಾ ಅಚ್ಚುಕಟ್ಟಾಗೇನೆ ಅಡುಗೆ ಮಾಡ್ತಾಳೆ ಅಥವಾ ಇಲ್ಲಿ ಪೂಜಾನ ಗುಳಿಕೋಬೇಕು, ಕಾಟ ಕೊಡಬೇಕು ಅಂತ ಮೀನಾಕ್ಷಿ ಅವರು ಪೂಜಾಗೆ ಹೇಗೆಲ್ಲ ಹಿಂಸೆ ಮಾಡ್ಬೋದು, ಇದನ್ನೆಲ್ಲ ಸಹಿಸ್ಕೋತಾಳ ಪೂಜಾ ಅಥವಾ ಅವಳ ರಿಯಲ್ ಫೇಸನ್ನು ಕನಿಕಾ ಮತ್ತು ಮೀನಾಕ್ಷಿ ಮುಂದೆ ತೋರಿಸಿ ಅವರಿಗೆ ತಕ್ಕ ಪಾಠವನ್ನು ಕಲಿಸಿ ತರಾಟೆಗೆ ತಗೋತಾಳ ಅಂತ ಕಾದು ನೋಡಬೇಕಾಗಿದೆ. ಇದರ ನಡುವೆ ಇಲ್ಲಿ ಭಾಗ್ಯ ಕಾರಲ್ಲಿ ತಮ್ಮ ಡೆಲಿವರಿ ಕೊಡುವುದಕ್ಕೋಸ್ಕರ ಹೋಗ್ತಿದ್ದಾರೆ. ಅದರ ನಡುವೆ ಕಾರ್ ಪಂಚರ್ ಆಗುತ್ತೆ, ಟೈರ್ ಪಂಚರ್ ಕಾರ್ ಕೆಟ್ಟು ಹೋಗುತ್ತೆ, ಟೈರ್ ಪಂಚರ್ ಆಗುತ್ತೆ. ಟೈರ್ ಪಂಚರ್ ಆಗಿದ್ದ ಕಾರಣ ಬೇರೆ ಟೈರನ್ನು ಅವರು ಫಿಕ್ಸ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಆದಿ ಕೂಡ ಅಲ್ಲಿಗೆ ಬರ್ತಾರೆ. ಏನು ಮಾಡ್ತಿದ್ರ ನೀವಿದನ್ನೆಲ್ಲ ಮಾಡಿಬಿಡಿ ಅಂತ ಟೈರನ್ನು ಇಟ್ಟು ಬನ್ನಿ, ನನ್ನ ಕಾರಲ್ಲಿ ನಾನು ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಇದರ ನಡುವೆ ಆದಿ ಮತ್ತು ಭಾಗ್ಯ ಪರಸ್ಪರ ಸ್ನೇಹಿತರಾಗ್ತಿದ್ದಾರೆ. ಇಲ್ಲಿ ನಿಜವಾಗ್ಲೂ ದಿನೇ ದಿನ ಕಳೆದಂತೆ ಆದಿ ಭಾಗ್ಯಗೆ ಫಿದಾ ಆಗ್ತಿದ್ದಾರೆ. ಇದ್ರ ಮುಖಾಂತರ ಭಾಗ್ಯನ ಇಷ್ಟಪಡ್ತಿದ್ದಾರೆ. ಇದರ ನಡುವೆ ತಾಂಡವ್ ಎಂಟ್ರಿ ಆಗ್ತದೆ. ತಾಂಡವ್ಗೆ ಆದಿ ಭಾಗ್ಯನ ಇಷ್ಟಪಡ್ತಿರೋ ವಿಷಯ ಗೊತ್ತಾದರೆ ಖಂಡಿತ ತಾಂಡವಂತೂ ಸುಮ್ಮನಿರೋಕೆ ಸಾಧ್ಯನೇ ಇಲ್ಲ. ಹಾಗಿದ್ರೆ ತಾಂಡವ್ ಗೊತ್ತಾಗಿದ್ದೆ ತಡ ಆದಿ ಮತ್ತು ಭಾಗ್ಯ ಮೇಲೆ ರೊಚ್ಚಿಗೇಳ್ತಾರೆ. ಏನಾಗತ್ತೆ ಈ ಕಡೆ ಭಾಗ್ಯಳನ್ನ ಬಂದು ಗ್ರಾಚಾರ ಬಿಡಿಸಿ ಹಾಗೆ ಹೀಗೆ ಅಂತ ಭಾಗ್ಯ ವ್ಯಕ್ತಿತ್ವಕ್ಕೆ ಮಸಿ ಬಳಿಯೋಕೆ ಮುಂದಾಗ್ತಾರೆ. ಏನಾಗುತ್ತೆ ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡೋದನ್ನು ಮರಿಬೇಡಿ.